ಪ್ರಾಣಾಯಾಮ ಮಾಡೋದು ಹೇಗೆ ಮತ್ತು ಅದರ ಲಾಭಗಳೇನು ಅನ್ನೋದನ್ನು ವೈಜ್ಞಾನಿಕ ವಿವರಣೆ ಮೂಲಕ ಇಲ್ಲಿ ಚರ್ಚಿಸಲಾಗಿದೆ. ಪ್ರಾಣಾಯಾಮ ಯೋಗದ ಒಂದು ಅಭ್ಯಾಸವಾಗಿದ್ದು ಮುಖ್ಯವಾಗಿ ಉಸಿರಾಟದ ನಿಯಂತ್ರಣದಿಂದ ಒಳಗೊಂಡಿರ್ತತಿ. ಪ್ರಾಣ ಎಂದರೆ ಜೀವಶಕ್ತಿ ಅಥವಾ ಪ್ರಮುಖ ಶಕ್ತಿ ಮತ್ತು ಆಯಾಮ ಅಂದರೆ ವಿಸ್ತರಣೆ ಅಥವಾ ನಿಯಂತ್ರಣ. ಪ್ರಾಣಾಯಾಮವನ್ನು ಅಭ್ಯಾಸ ಮಾಡೋದ್ರಿಂದ ಮಾನಸಿಕ ಸ್ಪಷ್ಟತೆ ಸುಧಾರಿಸ್ತತಿ, ಒತ್ತಡ ಕಡಿಮೆ ಆಗ್ತತಿ ಮತ್ತು ಒಟ್ಟಾರೆ ಯೋಗಕ್ಷೇಮ ಹೆಚ್ಚಾಗಕ್ಕೆ ಪ್ರಾಣಾಯಾಮ ಸಹಾಯ ಮಾಡ್ತತಿ. ನಮ್ಮ ದೇಹದ ಪ್ರಮುಖ ಅಂಗಗಳಾದ ಹೃದಯ, ಮೆದುಳು, ಕಿಡ್ನಿ, ಲಿವರ್ ಯಾವುವು ನಮ್ಮ ಕೈಯಾಗ ಕಂಟ್ರೋಲ್ನಾಗಿರಲ್ಲ, ನಮ್ಮ ಹತೋಟಿಯಾಗಿರಲ್ಲ. ಆದರೆ ಶ್ವಾಸಕೋಶ ಮಾತ್ರ ನಮ್ಮ ಅರ್ಧ ಕಂಟ್ರೋಲ್ನಾಗ ಇರ್ತೈತಿ ಅಥವಾ ಸ್ವಲ್ಪ ನಮ್ಮ ಹತೋಟಿಯಲ್ಲಿ ಇರ್ತೈತಿ. ಯಾಕಂದರೆ ಯಾವ್ದಾದ್ರು ದುರ್ಗಂಧ ಬಂದರೆ, ಕೆಟ್ಟ ವಾಸನೆ ಬಂದರೆ ನಾವು ಮೂಗನ್ನು ಅಥವಾ ಉಸಿರಾಟವನ್ನು ನಿಲ್ಲಿಸೋದ್ರ ಸಲುವಾಗಿ ದೇಹ ನಮಗೆ ಕೊಟ್ಟಿರೋ ಒಂದು ಸಣ್ಣ ಅಧಿಕಾರ ಅಂತಂದರೆ ಸ್ವಲ್ಪ ಮಟ್ಟಿಗೆ, ಸ್ವಲ್ಪ ಹೊತ್ತಿಗೆ ಈ ಉಸಿರನ್ನು ನಾವು ನಿಯಂತ್ರಣ ಮಾಡ್ಬೋದು. ಆದರೆ ಈ ಅಧಿಕಾರ ಕೇವಲ 1ರಿಂದ 2 ನಿಮಿಷ ಮಾತ್ರ ಇರ್ತೈತಿ. ಅಷ್ಟೇ ನಾವು ಉಸಿರು ಹಿಡಿಯೋಕ್ಕಾಗೋದು. ಪ್ರಾಣಾಯಾಮ ಯಾಕೆ ಬಹಳ ಮುಖ್ಯ ಆಕತಿ ಅಂತಂದ್ರೆ, ಒಂದು ನಾವು ಉಸಿರಿನ ಮೇಲೆ ಬಿಗಿ ಹಿಡಿತವನ್ನು ಸಾಧಿಸಿರ್ತೀವಿ ಅಥವಾ ಉಸಿರಿಗೆ ಬಹಳಷ್ಟು ಸ್ವಾತಂತ್ರ್ಯ ಕೊಟ್ಟು ನಾವು ಅದರಿಂದ ದೂರ ಹೋಗಿರ್ತೀವಿ. ಇವೆರಡೂ ಆದ್ರೂ ನಮ್ಮ ದೇಹದ ಮೇಲೆ ವ್ಯತಿರಿಕ್ತ ಪರಿಣಾಮ ಆಗೇ ಆಕ್ಕವು. ಅದಕ್ಕೋಸ್ಕರ ನಾವು ಉಸಿರಾಟವನ್ನು ಎಷ್ಟು ನಿಯಂತ್ರಣದಲ್ಲಿ ಇಡಬೇಕೋ ಅಷ್ಟೇ ನಿಯಂತ್ರಣದಲ್ಲಿ ಇಡಬೇಕಾಕತಿ. ಉಸಿರಾಟ ದೇಹದ ಮುಖ್ಯ ಅಂಗಾಂಶಗಳಾದ ಹೃದಯ, ಮೆದುಳು ಸೇರಿದಂತೆ ಎಲ್ಲ ಸೆಲ್ಗಳಿಗೆ, ಜೀವಕೋಶಗಳಿಗೆ ಆಮ್ಲಜನಕ ಕೊಡೋ ಒಂದು ಅಂಗ ಆಗಿರ್ತೈತಿ. ದೇಹದಲ್ಲಿ ಉತ್ಪಾದನೆಯಾದಂಥ ಕಾರ್ಬನ್ ಡೈಆಕ್ಸೈಡನ್ನು ಹೊರಗೆ ಕೂಡ ಹಾಕ್ತತಿ. ನಾವು ಉಸಿರಿನ ಮೇಲೆ ಬಿಗಿ ಹಿಡಿತ ಸಾಧಿಸಿದ್ರೆ ಮಾನಸಿಕವಾಗಿ ನಾವು ಎಲ್ಲೋ ಮಗ್ನರಾಗಿದ್ದಾಗ ಉಸಿರಾಟ ನಿಧಾನವಾಗಿ ದೇಹಕ್ಕೆ ಆಮ್ಲಜನಕದ ಕೊರತೆ ಆಗಿ ಹೃದಯದ ತೊಂದರೆಗಳು ಬರ್ಬೋದು, ಮೆದುಳಿಗೆ ಶಾಕ್ ಆಗ್ಬೋದು. ಉಸಿರಾಟ ನಮ್ಮ ಕಂಟ್ರೋಲ್ನಲ್ಲೇ ಇಲ್ಲ ಆದರೆ ದೇಹ ಮತ್ತು ಮನಸ್ಸಿನ ಸಾಮರಸ್ಯ, ಹಾರ್ಮೋನಿ ತಪ್ಪಿ ಮಾನಸಿಕ ಕಾಯಿಲೆ ಬರ್ಬೋದು, ಹೃದಯ ಕಾಯಿಲೆ ಬರ್ಬೋದು, ಏನಾದರೂ ಶುಗರ್ ಬರ್ಬೋದು. ಅದಕ್ಕೋಸ್ಕರ ಪ್ರಾಣಾಯಾಮ ಮಾಡೋದ್ರಿಂದ ನಾವು ಉಸಿರಾಟದ ನಿಯಂತ್ರಣವನ್ನು ಹೆಚ್ಚು ಮಾಡದೆ ಕಡಿಮೆನೂ ಮಾಡದೆ ಎಷ್ಟು ನಿಯಂತ್ರಣ ಮಾಡಬೇಕೋ ಅಷ್ಟೇ ನಿಯಂತ್ರಣ ಮಾಡಿ ಆರೋಗ್ಯಕರವಾಗಿರ್ಬೋದು. ಮತ್ತು ದೇಹ ಮತ್ತು ಮನಸ್ಸಿನ ಸಾಮರಸ್ಯ ಏನೈತಲ್ಲ ಅದು ಒಳ್ಳೆಯದಾಗ್ಬೋದು, ಸಾಮರಸ್ಯಕ್ಕೆ ಒಳ್ಳೆಯದಾಗ್ಬೋದು, ಹಾರ್ಮೋನಿಗೆ ಒಳ್ಳೆಯದಾಗ್ಬೋದು. ಹಾಗಾದರೆ ಸರಿಯಾದ ರೀತಿಯಲ್ಲಿ ಪ್ರಾಣಾಯಾಮನ ಮಾಡೋದು ಹೇಗೆ ಅಂತಂದು ಇವತ್ತು ನೋಡೋಣ.
ನಾವು ಪ್ರಾಣಾಯಾಮ ಮಾಡ್ಬೇಕಾದ್ರೆ ಉಸಿರನ್ನು ನಿಧಾನವಾಗಿ ತಗೊಳೋದು, ನಿಧಾನವಾಗಿ ಬಿಡೋದು. ಯಾವ ರೀತಿ ಇರ್ಬೇಕಂತಂದ್ರೆ ತೊಟ್ಲನ್ನೇ ಹಾಕಿ ಮಗುನ ತೂಗ್ದಂಗೆ ಇರ್ಬೇಕು. ಅದು ಉಸಿರು ತಗೊಳೋದು ಬಿಡೋದು ಒಂದು ಹಾರ್ಮೋನಿ ಇರ್ಬೇಕಲ್ಲಿ, ಗಜೆ ಬಿಜಿ ಇರಬಾರ್ದು. ನಿಧಾನವಾಗಿ ತಗೋಬೇಕು ಉಸಿರು, ನಿಧಾನವಾಗಿ ಬಿಡಬೇಕು. ಕಂಟ್ರೋಲು ಕೂಡ ಅಷ್ಟೇ ಇರಬೇಕು. ಒತ್ತಡನ ಹಾಕಬಾರ್ದು, ಒತ್ತಡ ಕಡಿಮೆನೂ ಆಗಬಾರ್ದು. ಉಸಿರಾಟ ಅನ್ನೋದು ಅರ್ಧ ಆಟೋನಮಿಕ್ ಕಂಟ್ರೋಲ್ ಇರ್ತೈತಿ, ಅರ್ಧ ನಮ್ಮ ಕಂಟ್ರೋಲ್ನಾಗ ಇರೋದ್ರಿಂದ ನಾವು ಎರಡು ಆಟೋನಮಿಕ್ ಕಂಟ್ರೋಲು ನಮ್ಮ ಕಂಟ್ರೋಲು ಎರಡೂ ಯಾವ ಥರ ಇರಬೇಕು ಅಂತಂದರೆ ಬ್ಯಾಲೆನ್ಸ್ಡ್ ಇರಬೇಕು. ಹಾರ್ಮೋನಿಯನ್ನು, ಸಾಮರಸ್ಯವನ್ನು ಮೇಂಟೈನ್ ಮಾಡಬೇಕು. ಪ್ರಾಣಾಯಾಮ ಮಾಡೋದಕ್ಕೆ ಬೆನ್ನನ್ನು ನೇರವಾಗಿ ಮಾಡಿಕೊಂಡು ಆರಾಮದಾಯಕ ಭಂಗಿಯಲ್ಲಿ ಕುಳಿತುಕೋಬೇಕಾಕತಿ. ನೆಲದ ಮೇಲೆ ಮೆತ್ತನೆ ಹಾಸಿಗೆಯಲ್ಲಿ ಅಥವಾ ಮ್ಯಾಟ್ ಹಾಕ್ಕೊಂಡು ಕಾಲ ಮೇಲೆ ಕಾಲು ಹಾಕ್ಕೊಂಡು ಕುತ್ಕೋಬೋದು. ಸಾಧ್ಯವಾಗದವ್ರು ಕುರ್ಚಿ ಮೇಲೆ ಕುತ್ಕೊಂಡು ಆರಾಮದಾಯಕವಾಗಿ ಕುತ್ಕೊಂಡು ತೊಡೆ ಮೇಲೆ ಕೈ ಇಟ್ಟು ಕೂಡ ಮಾಡ್ಬೋದು. ಉಸಿರಾಟದ ಮೇಲೆ ಲಕ್ಷ್ಯ ಕೊಡೋದು. ಕಣ್ಣುಗಳನ್ನು ಮುಚ್ಚಿ ವಿಶ್ರಾಂತಿ ಪಡೆದು ಒಂದು 2-3 ಸೆಕೆಂಡ್ ವಿಶ್ರಾಂತಿ ಪಡೆದು ನಮ್ಮ ಉಸಿರಾಟದ ಮೇಲೆ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ ನೈಸರ್ಗಿಕವಾಗಿ ಅಂದರೆ ನ್ಯಾಚುರಲ್ಲಾಗಿ ಉಸಿರಾಡೋಕ್ಕೆ ನಾವು ಪ್ರಯತ್ನ ಮಾಡಬೇಕು. ನಮ್ಮ ಮೂಗಿನ ಹೊಳ್ಳೆಗಳ ಒಳಗೆ ಹೊರಗೆ ಗಾಳಿಯ ಹರಿವು, ನಮ್ಮ ಎದೆ ಏರಿಳಿತ, ಡಯಾಫ್ರಾಗ್ನಮ್ ಅಂತ ಇರ್ತೈತಲ್ಲ ಇಲ್ಲಿ ಲಂಗ್ಸ್ ಕೆಳಗೆ, ಅದರದ್ದು ಚಲನೆಯನ್ನು ನಾವು ಗಮನಿಸಬೇಕು. ಸಮಾಧಾನದಿಂದ ಉಸಿರಾಟ ಪ್ರಕ್ರಿಯೆಯನ್ನು ಪ್ರಾರಂಭಿಸಬೇಕು. ದೀರ್ಘ ಪ್ರಾಣಾಯಾಮ ಅನ್ನೋದು ಒಂದು ಪ್ರಾಣಾಯಾಮದ ಒಂದು ಭಾಗ ಆಗಿರ್ತೈತಿ. ಇದರಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ಡೀಪ್ ಬ್ರೀತಿಂಗ್ ಅಂದರೆ ಉಸಿರನ್ನು ಆಳವಾಗಿ ತಗೊಂಡು ನಾವು ಎದೆಯನ್ನು ತುಂಬಿಸ್ಕೋಬೇಕು, ಹೊಟ್ಟೆ ತುಂಬಿಸ್ಕೊಳೋದಲ್ಲ. ಒಂದು ಕ್ಷಣ ಉಸಿರನ್ನು ಹಿಡಿದಿಟ್ಕೋಬೇಕು, ನಂತರ ಮೂಗಿನಿಂದ ನಿಧಾನವಾಗಿ ಬಿಡಬೇಕು. ಇದನ್ನು ಒಂದು 5ರಿಂದ 10 ನಿಮಿಷ ನಾವು ರಿಪೀಟ್ ಮಾಡಬೇಕು, ಪುನರಾವರ್ತಿಸ್ಬೇಕು. ಪ್ರಾಣಾಯಾಮದಲ್ಲಿ ಮತ್ತೊಂದು ವಿಧಾನ ಅಂತಂದರೆ ಸಮಾವೃತ್ತಿ. ಇದರಲ್ಲಿ ಏನು ಮಾಡ್ಬೇಕು ಅಂತಂದ್ರೆ ನಾವು 4 ಎಣಿಕೆ ಉಸಿರನ್ನು ಒಳಗೆ ತಗೋಬೇಕು. 1, 2, 3, 4 ಅಂತಂದು 4 ಎಣಿಕೆ ಉಸಿರು ಒಳಗೆ ತಗೊಂಡು ಉಸಿರನ್ನು ಹಿಡಿದಿಟ್ಕೊಳ್ಬೇಕು. 4 ಎಣಿಕೆ ಉಸಿರನ್ನು ಬಿಡಬೇಕು. 1, 2, 3, 4 ಈ ಥರ ಎಣಿಸ್ಕೊಂತ ಉಸಿರು ತಗೊಳೋದು, ಉಸಿರು ಬಿಡೋದು. ನಾಡಿ ಶೋಧನ ಅಥವಾ ಅನುಲೋಮ ವಿಲೋಮ ಇದನ್ನು ಹೆಂಗೆ ಮಾಡೋದಂತಂದರೆ ನಾವು ಮೂಗಿನ ಒಂದು ಹೊಳ್ಳೆಯನ್ನು ಹೆಬ್ಬೆರಳಿನಿಂದ ಮುಚ್ಚಿ ಇನ್ನೊಂದು ಮೂಗಿನ ಹೊಳ್ಳೆ ಒಳಗೆ ಉಸಿರನ್ನು ನಿಧಾನವಾಗಿ ತಗೋಬೇಕು. ಆಮೇಲೆ ಉಂಗುರದ ಬಳ್ಳಿಂದ ಇನ್ನೊಂದು ನಾವೇನು ಉಸಿರು ತೊಗೊಂಡಿರ್ತೀವಲ್ಲ ಆ ಹೊಳ್ಳೆಯನ್ನು ಮುಚ್ಚಿ ಹೆಬ್ಬಟ್ಟಿಯನ್ನು ಇಟ್ಟಿರ್ತೀವಲ್ಲ ಆ ಹೊಳ್ಳೆಗಾಸಿ ಉಸಿರನ್ನು ಬಿಡ್ಬೇಕು. ಈ ಪ್ರಕ್ರಿಯೆಯನ್ನು, ಇದೇ ಪ್ರೊಸೆಸ್ಸನ್ನು ಒಂದು 10ರಿಂದ 15 ಸರಿ ಮಾಡೋದು. ಇನ್ನು ಪ್ರಾಣಾಯಾಮದ ಮುಂದಿನ ವಿಧಾನ ಅಂತಂದರೆ ಕಪಾಲಭಾತಿ. ನಾವು ಇದ್ರಾಗ ಏನು ಮಾಡ್ತೇವೆ ಅಂತಂದರೆ ನೇರವಾಗಿ ಬೆನ್ನನ್ನು ಇರಿಸಿ ಆರಾಮಾಗಿ ಕುತ್ಕೊಂಡು ಆಳವಾದ ಉಸಿರನ್ನು ತಗೊಂತೀವಿ ಮತ್ತು ನಾವು ಕಿಬ್ಬೊಟ್ಟೆ ಸ್ನಾಯುಗಳನ್ನು ಸ್ವಲ್ಪ ಕಾಂಟ್ರಾಕ್ಟ್ ಮಾಡ್ಕೊಂಡು ಮೂಗಿನ ಮೂಲಕ ಉಸಿರನ್ನು ಸ್ವಲ್ಪ ಜೋರಾಗಿ ಬಿಡ್ತೀವಿ. ಇನ್ಹೇಲೇಷನ್ ಏನೈತಲ್ಲ ಅದು ಸ್ವಾಭಾವಿಕವಾಗಿರ್ಬೇಕು. ಆಮೇಲೆ ಏನೈತಲ್ಲ ನಾವು ಉಸಿರು ಬಿಡೋದೇನೈತಲ್ಲ ಅದು ಸ್ವಲ್ಪ ಫೋರ್ಸ್ಫುಲ್ಲಿ ನಾವು ಅದನ್ನ ಒತ್ತಡವನ್ನು ಹಾಕಿ ಸ್ವಲ್ಪ ಜಾಸ್ತಿ ಒತ್ತಡ ಹಾಕಿ ಬಿಡ್ಬೇಕು. ಇದೇ ಪ್ರಕ್ರಿಯೆಯನ್ನು ನಾವೊಂದು 10-15 ಸರಿ ರಿಪೀಟ್ ಮಾಡೋದು. ಪ್ರಾಣಾಯಾಮದ ಮುಂದಿನ ಭಾಗ ಅಂತಂದರೆ ಭ್ರಮರಿ. ಇದ್ರಾಗ ನಾವೇನು ಮಾಡ್ತೇವೆ ಅಂತಂದರೆ ಆರಾಮಾಗಿ ಕುತ್ಕೊಂಡು ಕಣ್ಣು ಮುಚ್ಚಿ ದೀರ್ಘವಾಗಿ ಉಸಿರನ್ನು ಎಳ್ಕೊಂಡು ಉಸಿರನ್ನು ಬಿಡಬೇಕಾದ್ರೆ ಅಂತ ಸೌಂಡ್ ಮಾಡ್ಕೊತ ಬಿಡೋದು. ಮಾಡಬೇಕಾದ್ರೆ ನಾವು ಕಂಪನ ಮತ್ತು ಧ್ವನಿಯ ಮೇಲೆ ನಮ್ಮ ಮನಸ್ಸನ್ನು ಕೇಂದ್ರೀಕರಿಸ್ಬೇಕಾಕತಿ. ಈ ಒಂದು ಪ್ರಕ್ರಿಯೆಯನ್ನು ಒಂದು 5ರಿಂದ 10 ಸರಿ ಮಾಡೋದು. ಪ್ರಾಣಾಯಾಮ ಪೂರ್ಣ ಮುಗಿದ ನಂತರ ಒಂದು 2-3 ನಿಮಿಷ ಆರಾಮಾಗಿ ಕುತ್ಕೊಳ್ರಿ. ನಿಮ್ಮ ಉಸಿರು ಮತ್ತು ದೇಹದಲ್ಲಿ ಆದಂಥ ಬದಲಾವಣೆಯನ್ನು ಗಮನಿಸ್ರಿ. ಸಾಧ್ಯ ಆದರೆ ಮೆಡಿಟೇಟ್ ಮಾಡಿರಿ. ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ತೆಗೆದು ನಾವು ಮತ್ತೆ ಬೇರೆ ಚಟುವಟಿಕೆಗಳಿಗೆ ಹೋಗ್ಬೋದು. ನೀವು ಪ್ರಾಕ್ಟಿಕಲ್ಲಾಗಿ ಯೋಗ ಮಾಡೋಕ್ಕಿಂತ ಮುಂಚೆ ಒಂದು ನೆನಪಿಟ್ಕರ್ರಿ, ಆರಾಮದಾಯಕವಾಗಿ ಸುರಕ್ಷಿತ ವಾತಾವರಣದಲ್ಲಿ ಪ್ರಾಣಾಯಾಮ ಅಭ್ಯಾಸ ಮಾಡಬೇಕು. ನೀವು ಯಾವುದೇ ವೈದ್ಯಕೀಯ ಪರಿಸ್ಥಿತಿಗಳನ್ನು ಹೊಂದಿದ್ದರೆ ಅಥವಾ ಪ್ರಾಣಾಯಾಮಕ್ಕೆ ಹೊಸಬರಾಗಿದ್ದರೆ ಯೋಗ ಟೀಚರು ಅಥವಾ ನಿಮ್ಮ ಡಾಕ್ಟ್ರನ್ನ ಸಂಪರ್ಕ ಮಾಡೋದು ಒಳ್ಳೆಯದು.